ನಮ್ಮಲ್ಲೇ ಎಷ್ಟು ಕೂಡ ಆಗ್ಯದ. ಮೇಲಾಗಿ ಕೇಂದ್ರ ಸರ್ಕಾರದ ಯಾವಾಗಿದ್ರೂ ಕೂಡ ಸಂಸದರು ನೇರವಾಗಿ ಅನುದಾನ ಬರೋದಕ್ಕಿಂತ ಇರ್ತದೆ. ಯಾಕಂದರೆ ಅದು ರಾಜ್ಯ ಸರ್ಕಾರ ಬಂದು ರಾಜ್ಯ ಸರ್ಕಾರದಿಂದ ಬರ್ತದೆ. ಉದಾಹರಣೆಯಾಗಿ ಜಲ್ ಜೀವನ್ ಮಿಷನ್ ಅಂತ ತಿಳ್ಕೊಂಡು ನಮ್ಮ ಪ್ರಧಾನಮಂತ್ರಿ ಮೋದಿಜಿಯವರು ಜಲ್ ಮಂತ್ರಾಲಯವನ್ನು ಹೊಸದಾಗಿ ಸ್ಥಾಪನೆ ಮಾಡಿ ಈಗ ಪ್ರತಿಯೊಬ್ಬರು ಕೂಡ ಮನೆಯಲ್ಲಿ ಒಂದು ನಲ್ದಿಂದ ಕನೆಕ್ಷನ್ ಸಿಗಬೇಕು ಅಂದ್ರೆ ನಲ್ ಸೇ ಜಲ್ ಅಥವಾ ಹರ್ ಘರ್ ಜಲ್ ಅಂತ ಸ್ಲೋಗನ್ ಕೊಟ್ಟು ಪ್ರಾರಂಭ ಮಾಡಿ ಇಡೀ ದೇಶದಾದ್ಯಂತ, ಬರೇ ನಮ್ಮ ಚಿಕ್ಕೋಡಿ ಕ್ಷೇತ್ರ ಅಲ್ಲ ಅಥವಾ ಚಿಕ್ಕೋಡಿ ಊರಲ್ಲ ಅಥವಾ ನಮ್ಮ ಕರ್ನಾಟಕ ಅಲ್ಲ, ಇಡೀ ದೇಶದಾದಂಥ ಜನರು ಯಾರೂ ನೀರಿಗೆ ಹೊರಗೆ ಪರದಾಡಬಾರ್ದು ಅಂತ ತಿಳ್ಕೊಂಡು ಅವ್ರ ಮನೆಗೆ ಕನೆಕ್ಷನ್ ಕೊಡ್ಬೇಕಂತ ತಿಳ್ಕೊಂಡು ಅದರಲ್ಲಿ ಜಲ್ ಮುಖಾಂತರ 150ರಿಂದ 200 ಕೋಟಿ ಪ್ರತಿ ಮತಕ್ಷೇತ್ರ ಕೂಡ ಸ್ಯಾಂಕ್ಷನ್ ಮಾಡಿದ್ದಾರೆ. ಅದರಲ್ಲಿ ಅಂದರೆ ಈ ಪ್ರಕಾರ ಇಂಡೈರೆಕ್ಟ್ ಗ್ಯಾಸ್ ಯೋಜನೆ ಇವತ್ತು ಸುಮಾರು 8ರಿಂದ 12 ಕೋಟಿ ಫ್ರೀ ಗ್ಯಾಸ್ ಕನೆಕ್ಷನ್ ಕೊಟ್ಟರು. ಅದು ಕೂಡ ಕೇಂದ್ರ ಸರ್ಕಾರ ಅಥವಾ ಪ್ರಮುಖರು ಯಾರು ಮಾಡ್ತಿರ್ತಾರೆ. ಅಂದರೆ ಕಿಸಾನ್ ಯೋಜನೆ ಇವತ್ತು ಯಾರೂ ಯಾವಾಗೂ ಬೇಡಿಕೆ ಮಾಡಿಲ್ಲ, ಯಾವಾಗೂ ಅರ್ಜಿ ಹೋಗಿಲ್ಲ, ಅರ್ಜಿ ಕೊಟ್ಟಿಲ್ಲ, ಏನೂ ಇಲ್ಲ. ನೇರವಾಗಿ ಯಾವುದೋ ರಾಜ್ಯದಲ್ಲಿ ಯಾವುದೋ ಜಿಲ್ಲೆಯಲ್ಲಿ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಪ್ರಧಾನಮಂತ್ರಿಯವರು ನರೇಂದ್ರ ಮೋದಿಜಿಯವರು ಒಂದು ಬಟನ್ ಹೊಡೆದ ತಕ್ಷಣ ಒಂದು 2-3 ಸೆಕೆಂಡ್ನಲ್ಲಿ ಅದು 4 ತಿಂಗಳಿಗೆ 2000 ಜಮಾ ಆಗಿಬಿಡ್ತದೆ. ಅಂದರೆ ಈ ಪ್ರಕಾರ ನಿತ್ಯ ನಿರಂತರವಾಗಿ ಸುಮಾರು ಕೋವಿಡ್ ಬಂದಾಗಿನಿಂದ ಹಿಡಿದು ರೇಷನ್ ಫ್ರೀ ಕೇಂದ್ರ ಸರ್ಕಾರದವ್ರು ಕೊಡ್ತಾ ಇದ್ದಾರೆ. ಅದು ಕೂಡ
ಕೆಲಸಗಳು ವೃದ್ಧಿಯತ್ತ ತಾವು ಕೊಟ್ಟಂತಹ ಕೊಡುಗೆಗಳು ತೃಪ್ತಿ ಇದೆಯಾ?
ಬಹಳಷ್ಟು ತೃಪ್ತಿ ತಂದದ. ಕಮ್ಮಿ ಟೈಮ್ ಸಿಕ್ಕರೂ ಕೂಡ, ಯಾಕಂದ್ರೆ 5 ವರ್ಷದಲ್ಲಿ ನಾನು ಹೇಳಿದ ಪ್ರಕಾರ ಒಂದು ವರ್ಷ ಫ್ಲಡ್ನಲ್ಲಿ ಹೋಗಿ ಫ್ಲಡ್ನಲ್ಲಿ ಕೂಡ ನಾನು ಫ್ಲಡ್ ಬಂದಂಥ ಎಲ್ಲ ಊರುಗಳು ಕೂಡ ಆವಾಗ ಅವಾಗ ವಿಸಿಟ್ ಮಾಡಿ ಅಲ್ಲಿ ಅನ್ನ ಸಂತರ್ಪಣೆ ಇರ್ಬೋದು ಅಥವಾ ಅವರಿಗೆ ನೆರವಾಗುವಂಥ ಇರ್ಬೋದು, ಫ್ಲಡ್ನಲ್ಲಿ ಅವರಿಗೆ ಕೂಡ ಈಗಾಗಲೇ ಅಲ್ಲಿ ಜನರಿಗೆ ಮಾಡಿದ್ದೆವು. ಯಾಕಂದ್ರೆ ಜನರು ಅವಾಗ ಪರದಾಡುವಂಥ ಇಂಥ ಸ್ಥಿತಿ ಬಂದಿರ್ತದೆ. ಕೋವಿಡ್ ಬಂದ ತಕ್ಷಣ ಯಾವುದೇ ಟ್ರೀಟ್ಮೆಂಟ್ ಸಿಗ್ತಿದ್ದಿಲ್ಲ, ಬೆಡ್ ಸಿಗ್ತಿದ್ದಿಲ್ಲ ಅಥವಾ ರೆಮಿಡಿ ಇಂಜೆಕ್ಷನ್ ಸಿಗ್ತಿದ್ದಿಲ್ಲ. ಅವು ಎಲ್ಲವನ್ನು ಉಪಲಬ್ಧ ಮಾಡಿ ನಾನು ಅದರಲ್ಲಿ ಕೂಡ ಹೋಗಿಲ್ಲ. ಸತತವಾಗಿ ಪ್ರತಿ ಗ್ರಾಮ ಪಂಚಾಯತ್ವರೆಗೆ ಕೂಡ ಹೋಗಿ ಅವರಿಗೆ ಎಜುಕೇಟ್ ಮಾಡೋದಿರ್ಬೋದು ಅಥವಾ ಅವರಿಗೆ ಒಂದು ವಿಶೇಷವಾದ ಒಂದು ನಮ್ಮ ಎಲ್ಲ ಒಂದು ಆಫೀಸರ್ ತಂಡ ತಗೊಂಡು ಅವರಿಗೆ ಒಂದು ಸಮಾಧಾನ ಹೇಳೋದಾಗಲಿ ಅಥವಾ ಅವರಿಗೆ ಮುಂದಿನ ಕಾರ್ಯಕ್ಕೆ ಅನುಕೂಲ ಆಗುವಂಥ ಕೆಲಸ ಕಾರ್ಯಗಳನ್ನು ಕೂಡ ಮಾಡಿದ್ದೇನೆ. ಇದೆಲ್ಲವನ್ನು ಕೂಡ ಮಾಡಿದ್ದೇನೆ. ಅದಕ್ಕಾಗಿ ಮತ್ತು ನಮ್ಮ ರಾಜ್ಯ ಸರ್ಕಾರದ ಮುಜರಾಯಿ ಇಲಾಖೆಯಿಂದ ಎಲ್ಲ ದೇವಸ್ಥಾನಕ್ಕೆ ಗುಡಿಗೆ ದುಡ್ಡು ಕೊಡಿಸುವಂಥ ಇರ್ಬೋದು, ಅಥವಾ ನಮ್ಮ MP fund ಮುಖಾಂತರ ದುಡ್ಡು ಕೊಡೋದಿರ್ಬೋದು. ವಿಶೇಷವಾಗಿ ಪ್ರತಿಯೊಂದು ಗ್ರಾಮ, ತಾಲೂಕಾ ಮಟ್ಟದ ಗ್ರಾಮಗಳಿದಾವೆ, ಅಲ್ಲಿ CC camera ಕುಣಿಸುವಂಥ ಒಂದು ಕಾರ್ಯ ಮಾಡಿ. ಸಂಕೇಶ್ವರ್, ಹುಕ್ಕೇರಿ, ಚಿಕ್ಕೋಡಿ, ನಿಪ್ಪಾಣಿ, ಕಾಗವಾಡ, ಅಥಣಿ, ರಾಯಬಾಗ್ ಇವು ತಾಲೂಕಾ ಪ್ಲೇಸ್. ಅಂದರೆ ಜನರಿಗೆ ಒಂದು ಆತಂಕ, ರಾತ್ರಿ ಓಡಾಡೋದಾಗಲಿ ಅಥವಾ ಕಳ್ಳತನ ಆಗ್ತಿರ್ತದೆ, ಅದರಲ್ಲಿ ಪೊಲೀಸರು ಕೂಡ ಸಹಾಯ ಆಗ್ತದೆ, ಅಲ್ಲಿ ಇರ್ತಕ್ಕಂಥ ಜನರಿಗೆ ಕೂಡ ಅನುಕೂಲ ಆಗ್ತದೆ. ಸುಮಾರು ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರಕ್ಕೆ ಒಂದಾಗಲಿ ಎರಡಾಗಲಿ ಆಂಬ್ಯುಲೆನ್ಸ್ ಕೂಡ ಕೊಟ್ಟಿದ್ದೇನೆ. ಅದೇ ಪ್ರಕಾರ ಒಂದು 5ರಿಂದ 10 ಬಸ್ ಶೆಲ್ಟರ್ ಕೂಡ ಕೊಟ್ಟಿದ್ದೇನೆ. ಮೇಲಾಗಿ ಪ್ರತಿ ಊರಿಗೆ ಕೂಡ ಒಂದು 5 ಲಕ್ಷದ ಅನುದಾನ ಒಂದು ಈಗಾಗಲೇ ಹೋಗಿ ಮುಟ್ಟದ. ಅಲ್ಲಿ ಯಾವುದೇ ಗುಡಿಗಿರ್ಬೋದು, ಮಠಕ್ಕಿರ್ಬೋದು, ಅಥವಾ ಮತ್ತೊಂದು ಬಸ್ ಶೆಲ್ಟರ್ಗಿರ್ಬೋದು, ಅಥವಾ ಮತ್ತೊಂದಾಗಿ 5 ಲಕ್ಷರೇ ಹೋಗಿ ಮುಟ್ಟದ, ಕಮ್ಮಿ ಕಮ್ಮಿ 5 ಲಕ್ಷ. ಈ ಪ್ರಕಾರವಾಗಿ ನಾನು ಈಗಾಗಲೇ ಅಂದರೆ ನನ್ನ ಮಾಡಿದ ನನ್ನ ಕೆಲಸ ತಲುಪ್ತಿದೆ.
ಬಟ್ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಗಳ ಮೇಲೇ ಅವರು ಬಹಳ ವಿಶ್ವಾಸ ವ್ಯಕ್ತಪಡಿಸ್ತಾ ಇದ್ದಾರೆ. ಆ ಗ್ಯಾರಂಟಿಗಳು ತೊಡಕಾಗ್ಬೋದು ಅಂತೀರಾ?
ಏನು ಎಳ್ಕಾಟು ಕೂಡ ತೊಡಕಾಗುವುದಿಲ್ಲ. ಯಾಕಂದರೆ ಗ್ಯಾರಂಟಿ ಯೋಜನೆ ಅಂದ ಕೂಡಲೇ ಜನರು ಬಹಳ ಖುಷಿ ಪಟ್ಟಿದ್ದರು ಶುರುವಿನಲ್ಲಿ. ಆದರೆ ಅದರ ಪರಿಣಾಮ ಇವತ್ತು ಒಂದು ಕೈ ಕೊಟ್ಟು ಒಂದು ಕೈಯನ್ನು ಕಿತ್ಕೊಳ್ಳುವಂಥ ಕೆಲಸ ಆಗ್ತಾಯಿದೆ. ಅದೇನು ಓಪನ್ ಸೀಕ್ರೆಟ್ ಅದ. ಯಾಕಂದ್ರೆ ಈಗ ನೋಡ್ರಿ ನೀವು ಸುಮಾರು 2000 ಕೊಟ್ಟಿದ್ದೇವೆ ಅಂತ ಹೇಳಿ ಈಗಾಗಲೇ ರಿಜಿಸ್ಟ್ರೇಷನ್ ಫೀ ಎಷ್ಟು ಸುಮಾರು ಕಮ್ಮಿ ಕಮ್ಮಿ ಒಂದು 20 ರೂಪಾಯಿ ಇದ್ದದ್ದು ಅದು 100 ರೂಪಾಯಿ ಕೊಡಬೇಕಾಯಿತು, ಅಥವಾ ಅದನ್ನು ಕೂಡ ಡಬಲ್ ಮಾಡಿದರು. ಕರೆಂಟ್ ಬಿಲ್ ಈ ಕಡೆ ಒಂದು ಕಡೆ ಕೊಡ್ತೇವೆ ಅಂದ್ರೆ ಕರೆಂಟ್ ಬಿಲ್ ಡಬಲ್ ಮಾಡಿದರು. ಎಷ್ಟೋ ಕಡೆ ಯೂನಿಟ್ಗಳು ಇವತ್ತು ಬಂದಾಗ್ಯದ ನಮ್ಮ ರಾಜ್ಯದಲ್ಲಿ ಈ ಕರೆಂಟ್ ತುಂಬಲಾರ್ದ ಬಟ್ಟಿಗೆ. ಈ ಪ್ರಕಾರದ 10 ಹಲವಾರು ಟ್ಯಾಕ್ಸೇಷನ್ ಎಷ್ಟು ಜನರಿಗೆ ಹೊರೆ ಹಾಕಬೇಕಂತ ಹೊರೆ ಹಾಕ್ತಾ ಇದ್ದಾರೆ. ಹೊರತು ಬೇರೆ ಕಡೆಯಿಂದ ಎಲ್ಲೋ ಅವರು ಬೇರೆ ಕಡೆನೇ ಅವ್ರ ಉತ್ಪನ್ನಗಳನ್ನು ತೆಗೆದು ಕೊಡಬಹುದಿತ್ತು. ಉದಾಹರಣೆ ತಗೊಂಡು ನಮ್ಮ ಕೇಂದ್ರ ಸರ್ಕಾರದಿಂದ ಇವತ್ತು ಉಜ್ವಲ್ ಗ್ಯಾಸ್ ಮುಖಾಂತರ 12 ಕೋಟಿ ಆದಷ್ಟು ನಮ್ಮಲ್ಲಿ ಇವತ್ತೇನು ಗ್ಯಾಸ್ ಕನೆಕ್ಷನ್ಗಳು ಫ್ರೀಯಾಗಿ ಕೊಟ್ಟರು. ಅದು ಎಲ್ಲಿದು ಯಾರ ಮ್ಯಾಗೂ ಹೊರೆ ಹಾಕಲಿಲ್ಲ. ಇದ್ದತ್ತ ಸಿಸ್ಟಮ್ನಲ್ಲಿ ಲೀಕೇಜ್ ಬಂದ್ ಮಾಡಿ ಅದನ್ನು ಕೊಡುವಂಥ ಯೋಜನೆ. ಯಾಕಂದ್ರೆ ಸುಮಾರು ಉದಾಹರಣೆಗೆ ಒಂದು 25 ಕೋಟಿ ಕನೆಕ್ಷನ್ ಇದ್ದರೆ ಇವತ್ತು ಅದು ಏಜೆನ್ಸಿ ಮುಖಾಂತರ ನಮ್ಮ ಸಬ್ಸಿಡಿ ಜಮಾ ಆಗ್ತದೆ. ಆದರೆ ಜನಧನ ಅಕೌಂಟ್ ತೆಗಿಸಿ ಅವಾಗ ಏನು ಜನಧನ ಅಕೌಂಟ್ ನೇರವಾಗಿ ಜಮಾ ಮಾಡುವಂಥ ಪರಿಸ್ಥಿತಿಯಲ್ಲಿ ಬಂದಾಗ ಅದರಲ್ಲಿ ಸುಮಾರು 5 ಕೋಟಿ ಅಕೌಂಟೇ ಇರಲಿಲ್ಲ. ಈ ಪ್ರಕಾರವಾಗಿ ನಾನು ಲೀಕೇಜ್ ಬಂದಂತಿನ. ಅಥವಾ ಮತ್ತೊಂದು ಯಾವ ಪ್ರಕಾರ ಇತ್ತದ, 160 ರೂಪಾಯಿ ಸಬ್ಸಿಡಿ ಬರ್ತಿತ್ತು, 300 ರೂಪಾಯಿ ಬರ್ತಿತ್ತು. ಅದನ್ನು ಸಿಸ್ಟಮ್ದಾಗ ಬರ್ತಿತ್ತು ಅಂದ ಕೂಡಲೇ ಒಂದು ಕೋಟ್ಯಾಧೀಶಿಗೂ ಸಿಗ್ತಿತ್ತು, ಅಬ್ಜಾಧೀಶಿಗೂ ಸಿಗ್ತಿತ್ತು, ಅಥವಾ ಭಿಕ್ಷಾಪತಿಗೂ ಸಿಗ್ತಿತ್ತು, ಎಲ್ಲರಿಗೂ ಸಿಗ್ತಿತ್ತು ಅದು. ಮೋದಿಯವರು ಇದನ್ನು ವಿಚಾರ ಮಾಡಿದರು. ಅವ್ರೇನು ಇಲ್ಲಪ್ಪ ನಿಮಗೆ ಕೊಡಂಗಿಲ್ಲ, ನಿಮ್ಮನ್ನ ಕಿತ್ಕೋತೀವೋ ಅಂತ ಅನ್ಲಿಲ್ಲ ಯಾರೂ ಶ್ರೀಮಂತರು ಕೂಡ. ಒಂದು ಸುಮ್ಮನೆ ಸ್ಲೋಗನ್ ಕೊಟ್ಟರು, ಗಿವ್ it up ಅಂದ್ಕೊಂಡು ಒಂದು ರಿಕ್ವೆಸ್ಟ್ ಮಾಡಿದ್ರು ಎಲ್ಲರಿಗೆ. ಆ ರಿಕ್ವೆಸ್ಟ್ ಮುಖಾಂತರ ಸುಮಾರು 2-3 ಕೋಟಿ ಜನ ತಮ್ಮ ತಮ್ಮ ಇದ್ದಿಲ್ಲ ಬರ್ತಿತ್ತು. ಯಾಕೆ ನಮಗೆ ಯಾಕೆ ಬೇಕಪ್ಪ ಅಂತ ಶ್ರೀಮಂತರೆಲ್ಲ ಇದು ಯಾರಿಗೆ ಹೋಗ್ಬೇಕು ಅವ್ರಿಗೆ ಹೋಗಲಿ ಅಂದ್ಕೊಂಡು ಒಂದು 3-4 ಕೋಟಿ ಜನ ಬಿಟ್ಟುಬಿಟ್ರು. ಅಂದರೆ ಈ ಪ್ರಕಾರ ಅದೇ ಸಿಸ್ಟಮ್ನ ಅವ್ರನ್ನ ಫ್ರೀಯಾಗಿ ಕೊಟ್ಬಿಟ್ರು. ಭಾರತ ದೇಶಕ್ಕೂ ಹೊರೆ ಆಗಲಿಲ್ಲ, ಎಲ್ರಿಗೂ ಹೊರೆ ಆಗಿಲ್ಲ, ಎಲ್ಲಿ ಟ್ಯಾಕ್ಸೇಷನ್ ಹೆಚ್ಚಾಗಿಲ್ಲ. ಅಂದರೆ ಈ ಪ್ರಕಾರವಾಗಿ ಸ್ಕೀಮ್ಗಳು ಮಾಡಬೇಕು ಹೊರತು ಒಂದು ಕಿಶೆದಾಗ ಕೆಲಸ ಮಾಡ್ತಾರೆ. ಮೋದಿಯವ್ರ ಗ್ಯಾರಂಟಿ ಏನದ ಪರ್ಮನೆಂಟ್ ಗ್ಯಾರಂಟಿಗಳು. ಆದ ಕಾರಣ ಈ ರಾಜ್ಯ ಸರ್ಕಾರದ ಗ್ಯಾರಂಟಿ.
ಕೂಡ ಗ್ಯಾರಂಟಿಯನ್ನು ನಮ್ಮ ಕೈ ಹಿಡಿತದೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ 28ಕ್ಕೂ 28 ಕ್ಷೇತ್ರದಲ್ಲಿ ನಾವು ಜಯಗಳಿಸ್ತೀವಿ.
ಅಣ್ಣಾ ಸಾಹೇಬ್ ಜೊಲ್ಲೆ ಅವರೊಂದಿಗಿನ ಈ ವಿಶೇಷ ಸಂದರ್ಶನ ಮುಂದುವರಿಯುತ್ತೆ ಒಂದು ಪುಟ್ಟ ವಿರಾಮದ ನಂತರ.
ಆ ಪೈಯವರೇ, ಬರೀ ಅಲ್ಟ್ರಾಟೆಕ್ ಅನ್ನೇ ಕಳಿಸಿ.
ಅದ್ ಸರಿ ಮಗ, ಆದ್ರೆ ಅಲ್ಟ್ರಾಟೆಕ್ ಯಾಕೆ?
ನೀವೇ ಹೇಳಿದ್ರಲ್ಲ, ಜೀವನದಲ್ಲಿ ಮನೆಯನ್ನು ಒಂದೇ ಬಾರಿ ಕಟ್ಟುವುದು ಅಂತ. ಒಂದು ಮನೆ.
ಈ ಬಾರಿಯ 60 ಸೆಕೆಂಡ್ಸ್ ವಿತ್ ವೋಟರ್ಸ್ ಕೋಲಾರದಲ್ಲಿ. ಯಜಮಾನ್ರೆ, ನಿಮ್ಮ ಹೆಸರು?
ಚಿಕ್ಕಮನಿಯಪ್ಪ ಅವರು.
ಕೋಲಾರದಲ್ಲಿ ಮಲ್ಲೇಶ್ ಬಾಬು ಗೆಲ್ಬೇಕಾ, ಗೌತಮ್ ಗೆಲ್ಬೇಕಾ?
ಗೆಲ್ಲಬೇಕು ಮೇಡಮ್, ಮಲ್ಲೇಶ್ ಬಾಬು ಗೆಲ್ಲಬೇಕು.
ಯಾಕೆ?
ಯಾಕಂದ್ರೆ 10 ಜನಕ್ಕೆ ಅನುಕೂಲ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಈ ಎಲೆಕ್ಷನ್ ಮೋದಿ ಹೆಸರಲ್ಲಿ ನಡೆಯುತ್ತಾ, ಅಭಿವೃದ್ಧಿ ಹೆಸರಲ್ಲಿ ನಡೆಯುತ್ತಾ?
ಮೋದಿನೇ ಬರ್ಬೇಕು ನಮಗೆ, ಬರಬೇಕು.
ಮೋದಿನೇ ಬರ್ಬೇಕು. ಯಾಕೆ?
ಯಾಕ 10 ಜನಕ್ಕೆ ಅನುಕೂಲ ಮಾಡ್ತಾ ಇದ್ದಾನೆ.
ಅಲ್ಲ, ಈ ರಾಮ ಮಂದಿರ ಕಟ್ಟಿದ್ದೆ ಸಾಧನೆ ಮೋದಿದು ಅಂತಾರಲ್ಲ.
ಹಾಂ ಹಾಂ ಹೌದು.
ಕರ್ನಾಟಕದಲ್ಲಿ ಕಾಂಗ್ರೆಸ್ ಬಿಜೆಪಿನ?
ಕಾಂಗ್ರೆಸ್ ಬೇಡ ಮೇಡಮ್, BJP ಬರ್ಬೇಕು ನಮ್ಗೆ.
ಅಲ್ಲ, ಕಾಂಗ್ರೆಸ್ ಗ್ಯಾರಂಟಿ ಕೊಟ್ಟಿದ್ಯಲ್ಲ,
ಇಲ್ಲ, ಈ ಸಲ ಯಾರು ಹಾಕಲ್ಲ ಮೇಡಮ್ ಅವರೇ,
ಹಂಗಾರೆ ಮೋದಿ ಗ್ಯಾರಂಟಿನ ಸಿದ್ದರಾಮಯ್ಯ ಗ್ಯಾರಂಟಿನ?
ಮೋದಿನೇ ಗ್ಯಾರಂಟಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್.
ಯಜಮಾನ್ರೆ, ನಿಮ್ಮ ಹೆಸರು?
ಶ್ರೀನಿವಾಸ ಮೇಡಮ್.
ಕೋಲಾರದಲ್ಲಿ ಯಾರು ಗೆಲ್ಬೇಕು? ಮಲ್ಲೇಶ್ Babu?
Mallesh Babu, JDS BJP ಪಕ್ಷ ಗೆಲ್ತದೆ.
ಎಲೆಕ್ಷನ್ ನಡೀತಾ ಇರೋದು ಮೋದಿ ಹೆಸರಲ್ಲ, ಸಿದ್ದರಾಮಯ್ಯ ಹೆಸರಲ್ಲ ಕರ್ನಾಟಕದಲ್ಲಿ?
ಮೋದಿ ಮೇಡಮ್, ಮೋದಿ ಬರಬೇಕು.
ಕರ್ನಾಟಕದಲ್ಲಿ ಬಿಜೆಪಿನ ಕಾಂಗ್ರೆಸ್?
BJP JDS ಪಕ್ಕ 28 28 ಗೆಲ್ತಾರೆ.
ಕಾಂಗ್ರೆಸ್ ಕಡಿಮೆ ಸೀಟ್ ಬಂದ್ರೆ ಗ್ಯಾರಂಟಿ ನಿಲ್ಸಿದ್ರೆ?
ಗ್ಯಾರಂಟಿ ಇವಾಗ ನಿಲ್ಸೋದಲ್ಲ ಅದು ಸರ್. ಇಲ್ಲಿ ಹೋಗ್ತಾ ಇದಾರೆ, ನಮ್ಮ ಹತ್ರ ತಗೊಂತಾ ಇದ್ದಾನಲ್ಲ, ಹಿಂದೆ ನಿಲ್ಸೋದು ನಿಲ್ಸಾಕ್ತಾನೆ.
ಮೋದಿ ಗ್ಯಾರಂಟಿನ ಸಿದ್ದರಾಮಯ್ಯ ಗ್ಯಾರಂಟಿನ?
Modi guarantee madam, Siddaramaiah guarantee ಅಲ್ಲ ನಮಗೆಲ್ಲ.
ಸಿದ್ದರಾಮಯ್ಯ ಆಡಳಿತಕ್ಕೆ ಹತ್ತರಲ್ಲಿ ಎಷ್ಟು ಅಂಕ ಕೊಡ್ತೀರಿ? ಈಗ ನಿಂತಿದಾರಲ್ಲ, ಗೆದ್ದು ಮಿನಿಸ್ಟರ್ ಆಗ್ಬೇಕು ಅಂತ ಯಾರ ಬಗ್ಗೆ ಅನ್ಸುತ್ತೆ?
ಕುಮಾರಸ್ವಾಮಿ ಪಕ್ಕ ಆಗ್ತಾನೆ, ಕೃಷಿ ಮಂತ್ರಿ ಆಗ್ತಾನೆ.
ಯಾಕೆ?
ಯಾಕಂದ್ರೆ ಗೆಲ್ಲೇ ಗೆಲ್ತಾನೆ.
ಜಾತಿ ನೋಡ್ ಓಟ್ ಹಾಕ್ತೀರಾ, ನಾಯಕ ನೋಡ್ ಓಟ್ ಹಾಕ್ತೀರಾ?
ನಾವು ಜಾತಿ ನೋಡೋದು, ನಾಯಕ್ ನೋಡೋದು, ಜಾತಿ ನೋಡೋಕೆ.
ಎಷ್ಟು ಅಂಕ ಕೊಡ್ತೀರಿ ಮುನ್ಸ್ವಾಮಿ ಅವ್ರ?
ಹಾಂ, ಈಗ ನೋಡ್ತೇವೆ ಸರ್, ಈಗ ನೋಡ್ರಿ.
ಕ್ಷೇತ್ರದಲ್ಲಿ ಕಾಂಗ್ರೆಸ್ ಎಷ್ಟು ಸೀಟ್ ಗೆಲ್ಲುತ್ತೆ, ಬಿಜೆಪಿ ಎಷ್ಟು ಸೀಟ್ ಗೆಲ್ಲುತ್ತೆ, JDS ಎಷ್ಟು ಸೀಟ್ ಗೆಲ್ಲುತ್ತೆ?
ಎಲ್ಲ BJP JDS, BJP JDS ಎರಡೇ ಮೇಡಮ್ ಗೆಲ್ಲೋದು.
ಸೆಂಟ್ರಲ್ ಅಲ್ಲಿ ಬಿಜೆಪಿ ಎಷ್ಟು ಸೀಟ್ ಗೆಲ್ಲುತ್ತೆ?
ಸೆಂಟ್ರಲಲ್ಲಿ ಗೆಲ್ಲೇ ಗೆಲ್ತದೆ ಮೇಡಮ್, 400 400 ಮೇಲೆ ಗೆಲ್ಲೇ ಗೆಲ್ಲುತ್ತೆ.
ರಾಹುಲ್ ಗಾಂಧಿ ಪ್ರಧಾನಿ ಆದ್ರೆ?
ಏನು ಸುಖ ಇಲ್ಲ ರಾಹುಲ್ ಗಾಂಧಿ.
ಸಿದ್ದರಾಮಯ್ಯ ಅವ್ರಿಗೆ 10ರಲ್ಲಿ ಎಷ್ಟು ಅಂಕ ಕೊಡ್ತೀರಾ ಇಲ್ಲಿವರೆಗೆ?
ಸಿದ್ದರಾಮಯ್ಯಗೆ ನಾವು ಅಂಕೆನೇ ಕೊಡೋದಿಲ್ಲ ಮೇಡಮ್.
ಮುನ್ಸ್ವಾಮಿ ಅವ್ರಿಗೆ ಎಷ್ಟು ಅಂಕ ಕೊಡ್ತೀರಾ 10ರಲ್ಲಿ 5 ವರ್ಷದ ಕೆಲಸಕ್ಕೆ?
ಮಿಂಚಮಿಗೆ 10ಕ್ಕೆ 10 ಕೊಡ್ತೀವಿ ಮೇಡಮ್ ನಾವು.
ನೀವು ಜಾತಿ ನೋಡಿ ಓಟ್ ಹಾಕ್ತೀರಾ, ನಾಯಕ ನೋಡಿ ಓಟ್ ಹಾಕ್ತೀರಾ?
ಜಾತಿ ನೋಡಿ ಓಟ್ ಹಾಕಂಗೆ Number 1 madam.
Rahul Gandhi,
Rahul Gandhi ನಾವು ಆಯ್ಕೆ ಮಾಡಲ್ಲ ಮೇಡಮ್.
Siddaramaiah, DK Shivakumar, Yediyurappa,
ಇಲ್ಲ ಮೇಡಮ್, ನಾವು ಯಡಿಯೂರಪ್ಪ ಹೇಳಿ ಪರವಾಗಿಲ್ಲ ಮೇಡಮ್.
Kumaraswamy,
ಕುಮಾರಸ್ವಾಮಿನೂ ಪರವಾಗಿಲ್ಲ ಮೇಡಮ್.
ಜಗದೀಶ್ ಶೆಟ್ಟರ್ ಅವ್ರ ಗೆಲುವಿಗಾಗಿ ಶ್ರಮ ವಹಿಸ್ತಿದ್ದಾರೆ. ಆದ ಕಾರಣ ಅದೇನು ಅಷ್ಟೇನು ಜವಾಬ್ದಾರಿ ಅನಿಸಿಲ್ಲ. ನಮಗೆ ನಿತ್ಯ ನಿರಂತರ ಫೋನ್ ಮುಖಾಂತರ ಇರೋದು, ನಮ್ಮ ಜೊತೆಗೆ ಸಂಬಂಧ ಕೂಡ ಅವರ ಅದೇ ಮಾತಾಡ್ತಾ ಇದ್ದೀವಿ. ಆದರೆ ಅವ್ರ ಬೆಂಬಲ ಅನ್ನೋದಕ್ಕಿಂತ ನಮಗೆ ನಮ್ಮಲ್ಲಿರ್ತಕ್ಕಂಥ ಲೋಕಸಭೆಯಲ್ಲಿ ಯಾರು ಎಲ್ಲ ಬೆಂಬಲ ಸಿಗ್ತದೆ. ಅವ್ರು ಬೆಳಗಾವಿಯಲ್ಲಿ ಇರೋದ್ರಿಂದ ಬೆಳಗಾವಿಯಲ್ಲಿ ಮಾಡ್ತಾಯಿದ್ದರು.
ಮೋದಿಯವರನ್ನ ನಂಬಿಕೊಂಡು ತಮಗ್ ಮತ ಕೊಡ್ಬೇಕಾ, ತಮ್ಮ ಅಭಿವೃದ್ಧಿ ಕೆಲಸಗಳಿಗೆ ಮತ ಕೊಡ್ಬೇಕಾ? ಯಾವ ಕಾರಣಕ್ಕೆ ಜನ ತಮ್ಮನ್ನ ಆಯ್ಕೆ ಮಾಡ್ಬೇಕು ಅಂತೀರಿ?
ಇಲ್ಲ, ಜನರಿಗೆ ನಾನು ಒಂದೇ ಹೇಳ್ಬೇಕೇನ್ರಿ, ಮೋದಿಯವ್ರ ಸಲುವಾಗಿ ಅಂತೂ ಕೊಡಲೇಬೇಕಾಗ್ತದೆ, ಮತ್ತು ನಮ್ಮದು ಕೂಡ ಕೆಲಸ ಕಾರ್ಯಗಳು ಇರಬೇಕಾಗ್ತದೆ. ಯಾಕಂದ್ರೆ ಎರಡೂ ಜೋಡಿ ಆದರೆ ನಮಗೆ ಒಳ್ಳೆಯದನ್ನು ಆಗ್ತದೆ. ಆದ ಕಾರಣ ಎರಡೂ ಕಡೆ ಇವತ್ತು ಮೋದಿಯವರು ಕೂಡ ಸಾಕಷ್ಟು ಕೆಲಸ ಕಾರ್ಯಗಳನ್ನು ಮಾಡಿದರು. ನಾನೂ ಕೂಡ ಸಕ್ರಿಯವಾಗಿ ಅವರ ಒಂದು ಸ್ಕೀಮ್ಗಳಿರ್ಬೋದು ಅಥವಾ ಅವ್ರು ಮಾಡಿದಂಥ ಕೆಲಸ ಕಾರ್ಯಗಳು ಜನರ ಒಟ್ಟು ಮುಟ್ಟಿಸುವಂಥ ಒಂದು ಪ್ರಾಮಾಣಿಕವಾದ ಪ್ರಯತ್ನ ಮಾಡಿ ಅದನ್ನು ಕೂಡ ಮಾಡಿದ್ದೀನಿ. ಆದ ಕಾರಣ ಎರಡೂ ಸೇರಿ ನಮ್ಗೆ ಮತವನ್ನು ಕೊಡಬೇಕಾಗ್ತದೆ ಮತ್ತು ನಾನು ಆರಿಸ್ಕೊಡ್ತಾರಂತ.
ಓಕೆ, ಜನ ತಮ್ಮನ್ನ ಮತ್ತೆ ಗೆಲ್ಲಿಸ್ತಾರೆ ಅನ್ನುವಂಥ ವಿಶ್ವಾಸ ಎಷ್ಟರ ಮಟ್ಟಿಗಿದೆ? ಈಗ ಒಂದು 4 ಪಾಯಿಂಟ್ಗಳನ್ನ ತಾವು ಹೇಳ್ಬಹುದು ಅಂತಾದ್ರೆ ಯಾವ ಕಾರಣಕ್ಕೆ ವೋಟ್ ಹಾಕ್ಬೇಕಂತೀರಿ?
100ಕ್ಕೆ 100ರಷ್ಟು ನನಗೆ ವಿಶ್ವಾಸ ಅದು ಅವ್ರು ಜನ ಗೆಲ್ತಾರಂತ. ಯಾಕಂದ್ರೆ ಹೋದ ವರ್ಷ ಹೊಸದಾಗಿದ್ದರೂ ಕೂಡ ನನ್ನನ್ನು ಎಲ್ಲ ಮುಖಂಡರು ಸೇರಿ ಸೇರಿಸಿದೆ. ಈ ಸಲ ಕೂಡ ಮುಖಂಡರು ಅಷ್ಟೇ ಒಂದು ಕೆಲಸ ಕಾರ್ಯಗಳನ್ನು ಮಾಡ್ತಿದ್ದಾರೆ, ಕಾರ್ಯಕರ್ತರು ಕೂಡ ಅಷ್ಟೇ ಕೆಲಸ ಕಾರ್ಯಗಳನ್ನು ಮತ್ತು BJPಯ ಎಲ್ಲ ನನ್ನ ಪದಾಧಿಕಾರಿಗಳು ಕೂಡ ಅಷ್ಟೇ ಕೆಲಸ ಕಾರ್ಯಗಳನ್ನು ಮಾಡ್ತಿದ್ದಾರೆ. ಮತ್ತು ಮೇಲಾಗಿ ನಾ ಈಗ ಹೇಳಿದ ಪ್ರಕಾರ ದೊಡ್ಡ ಕೆಲಸ ಅಂದ್ರೆ ನಮ್ಮ ಹೈವೇ 2 ಆಗ್ಯದ. ಅದೇ ಪ್ರಕಾರ ಉಜ್ವಲ ಗ್ಯಾಸ್ ಯೋಜನಾ ಸುಮಾರು 50,000 ಜನರಿಗೆ ಮೇಲ್ಪಟ್ಟು ಮುಟ್ಟ್ಯದ. ಕಿಸಾನ್ ಸಮ್ಮಾನ್ ಯೋಜನೆ ಕೂಡ ಡೈಲಿ 4 ತಿಂಗಳಿಗೆ ಮುಟ್ತಾ ಇದೆ. ಅಥವಾ ಕಾಂಗ್ರೆಸ್ ಗ್ಯಾರಂಟಿ ಪ್ರಕಾರ ಒಂದು ವರ್ಷ ಒಂದು ತಿಂಗಳು ಬಂತು, ಒಂದು ತಿಂಗಳಿಲ್ಲ, ಈ ಪ್ರಕಾರ ಏನು ಅಂತದಿಲ್ಲ, ಅಗದಿ ನೀಟಾಗಿ ಎಲ್ಲ ಬರ್ತಾ.
ಅದಕ್ಕೆ ಏನು ಇವತ್ತು ಕೆಲಸ ನಾನು 3 ವರ್ಷ 2 ವರ್ಷ ಕೆಲಸ ಕಾರ್ಯಗಳನ್ನು ಮಾಡಿದ್ದೀನಿ. ಅಥವಾ ಜನರಿಗೆ ನಿತ್ಯ ನಿರಂತರ ಕೂಡ ಕೊಟ್ಟಿದ್ದೀನಿ. ಸುಮಾರು 650 ಹಳ್ಳಿಗಳು ಬರ್ತದೆ, ನಮ್ಮ ಬರ್ತಾ ಇದ್ದಾವೆ. ಸುಮಾರು 50 ಹಳ್ಳಿಗೆ ಕೊಟ್ಟು ಮಾಡಿದೆ ಅಂತ ಇರ್ಬೋದು. ಮುಂದಿನ ಯಾವ ಊರಿಗೆ ಫಂಡ್ ಕೊಟ್ಟಿಲ್ಲ ಅಥವಾ ಯಾವ ಊರಿಗೆ ನಾನು ಮುಟ್ಟಿಲ್ಲ, ಅಲ್ಲಿಯೂ ಆದ ಕಾರಣ 100ಕ್ಕೆ 100 ನನಗೆಲ್ಲರೂ
ಕ್ಷೇತ್ರದ ಬಗ್ಗೆ ಏನು ಕನಸನ್ನ ಹೊತ್ತಿದ್ದೀರಿ ತಾವು? ಏನಾಗಬೇಕು ಅಂತೀರಿ?
ಕ್ಷೇತ್ರದ ಬಗ್ಗೆ ಬಹಳಷ್ಟು ದೊಡ್ಡ ಕನಸನ್ನು ಹೊಂದಿದ್ದೇನೆ. ಯಾಕಂದರೆ ಹೋದ ಸಲ ನಮಗೇನು ಮಾಡೋಕ್ಕಾಗಿಲ್ಲ, ನಾವು ಮಾಡಬೇಕಂತ ಇದೆ. ಈಗ ಯುವಕರಿಗೆ ಎಂಪ್ಲಾಯ್ ಬೇಕಾದ್ರೆ ಯಾವುದಾದ್ರೂ PSC ಇರ್ಬೋದು ಅಥವಾ ಪ್ರೈವೇಟ್ ಯಾವುದಾದ್ರೂ ಬೇಕಾ ನಮ್ಮ ಕ್ಷೇತ್ರ ಬೇಕಾಗ್ಯದ. ಈ ಏನು ಕೆಲಸ ಕಾರ್ಯಗಳನ್ನ ನಾವು ಕೇಂದ್ರ ಸರ್ಕಾರದ ಎಲ್ಲ ಮುಂದಿನ ನಿರ್ಮಾಣದಲ್ಲಿ ಎಲ್ಲರಿಗೂ
ಕೊಡುವಂತ ಬಹಳಷ್ಟು ಗೊಂದಲಗಳು ಲಿಂಗಾಯತರಲ್ಲೇ ಎಲ್ರಿಗೂ ಕೂಡ ಸಮಾನತೆಯನ್ನು ಕೊಡಲಾಯ್ತಾ, ಸಮಾನವಾಗಿ ಆಯ್ತು, ಇಂತಹ ಪ್ರಶ್ನೆಗಳು, ಈ ಗೊಂದಲಗಳು ಅನ್ಸುತ್ತ.
ತಮ್ಮಟ್ಟಿಗೆ ತಾವು ಜಾತಿವಾದ ಹೇಳ್ಬೋದು, ಬರಾಕಿಲ್ಲ ಅಂಥವ್ರು ಯಾರು ಜಾತಿಯವರು ಜಾತಿಯವರು ಬಿದ್ದು ಕೂಡ ನಾವು ಬಂದಿದ್ದೀವಿ.
ಹಾಗಿದ್ರೆ ಒಂದು
ಅವರು ಈ ಪ್ರಕಾರವಾಗಿ ಜನರು ನೋಡೋದಾದ್ರೆ ಕಾಂಗ್ರೆಸ್ದವರು 10 ಲಾಸ್ಟ್ ಅಂದ್ರೆ ಸುಮಾರು.
ನಿಂದ ಸಗಣಿ ಸಾರಿಸೋ ಕೆಲಸ ಮಾಡಿದ್ರೆ ಇದಾಗುತ್ತೆ.
ಕನ್ನಡ ಪತ್ರಿಕೋದ್ಯಮದ ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ನರೇಂದ್ರ ಮೋದಿ ಜೊತೆ ಹೈ ವೋಲ್ಟೇಜ್ ಸಂದರ್ಶನ.
कर्नाटक के कांग्रेस सरकार इस पर निर्भर है कि उन्होंने 5 गारंटी दिए हैं।
जो एलईडी बल्ब कांग्रेस के जमाने में 400 रुपए मिलता था, वो मेरे जमाने में 40 पे आ गया।
ईडी और सीबीआई के मिसयूज के बारे में कुछ सवालें उठ रही हैं।
2014 के बाद 1.25 लाख करोड़ रुपए की प्रॉपर्टी अटैच की गई है। ये देश की संपत्ति है जी।
कर्नाटक में सूखा पड़ा है सर, ऐसे मामले अब सुप्रीम कोर्ट तक जाने लगे।
देखिए, कोई भी आपदा उसको लाइट नहीं लेना चाहिए।
पर आरोप लगाती है कि जितना टैक्स हम देते हैं उसमें से बहुत कम हमें वापस मिल रहा है।
और इसलिए ये राजनीतिक खेल का मैदान ही नहीं है, होना नहीं चाहिए।
ನರೇಂದ್ರ ಮೋದಿ ಸಂದರ್ಶನ ಇಂದು ರಾತ್ರಿ 8 ಗಂಟೆಗೆ ಏಷ್ಯಾನೆಟ್ ಸುವರ್ಣ ನ್ಯೂಸ್ನಲ್ಲಿ ನರೇಂದ್ರ ಮೋದಿ ಸಂದರ್ಶನ.
कन्नड़ा के महत्वपूर्ण चैनल से बात हो
माहौल क्या लग रहा है आपको?
तो मैं माहौल को समझ पाता हूं।
क्लियर फोकस साउथ दिखाई दे रहा है।
ये पक्का लिख के रखिए मेरे शब्द।
ईडी के अरेस्ट वगैरह हुए हैं, मिसयूज हो रही है सेंट्रल एजेंसीज।
97% वो लोग हैं बेईमानी में कहीं न कहीं धरे गए।
10 years focusing on care, but it is very difficult to get a terrain there.
चुनाव
ಮೋದಿ ಸಂದರ್ಶನ ಎಕ್ಸ್ಕ್ಲೂಸಿವ್ ಅಂದ್ರೆ ಇದು ಇಂದು ರಾತ್ರಿ 8 ಗಂಟೆಗೆ. ರಾತ್ರಿ 8ಕ್ಕೆ ಮಹಾ ಸಂದರ್ಶನ ಎಕ್ಸ್ಕ್ಲೂಸಿವ್ ಅಂದ್ರೆ ಇದು. ಏಷ್ಯಾನೆಟ್ ಸುವರ್ಣ ನ್ಯೂಸ್ನಲ್ಲಿ ನರೇಂದ್ರ ಮೋದಿ.
ये चुनाव हम जिताएंगे।
ನರೇಂದ್ರ ಮೋದಿ ಸಂದರ್ಶನ ಇಂದು ರಾತ್ರಿ 8 ಗಂಟೆಗೆ.
ಇಂದು ರಾಜ್ಯಕ್ಕೆ ಪ್ರಧಾನಿ ಮೋದಿ ಮೆಗಾ ಎಂಟ್ರಿ. ಕರುನಾಡ ಕದನ ಕಣದಲ್ಲಿ ಮತ್ತೆ ನಮೋ ಮಿಂಚಿನ ಸಂಚಾರ ಮಾಡಲಿದ್ದಾರೆ. ಬೆಂಗಳೂರು ಚಿಕ್ಕಬಳ್ಳಾಪುರದಲ್ಲಿ ಮೋದಿ ಸಮಾವೇಶದಲ್ಲಿ ಭಾಗಿಯಾಗ್ತಾರೆ ಇವತ್ತು. ಕರುನಾಡಿಗೆ ಮತ್ತೆ ಪ್ರಧಾನಿ ನರೇಂದ್ರ ಮೋದಿ ಅವರು ಎಂಟ್ರಿ ಕೊಡ್ತಾ ಇದ್ದಾರೆ. ಬೆಂಗಳೂರು ಚಿಕ್ಕಬಳ್ಳಾಪುರದಲ್ಲಿ ಮೋದಿ ಸಮಾವೇಶದಲ್ಲಿ ಭಾಗಿಯಾಗ್ತಾರೆ. 6 ಲೋಕಸಭಾ ಕ್ಷೇತ್ರಗಳನ್ನ ಟಾರ್ಗೆಟ್ ಮಾಡಿ ಅಬ್ಬರದ ಪ್ರಚಾರ ನಡೆಸಲಿದ್ದಾರೆ. ರಾಜಧಾನಿ ಬೆಂಗಳೂರಲ್ಲಿ ಮೋದಿ ಗ್ಯಾರಂಟಿಯ ಕಹಳೆ ಮೊಳಗಲಿದೆ ಇವತ್ತು. ಚಿಕ್ಕಬಳ್ಳಾಪುರದಲ್ಲಿ ಸಮಾವೇಶದ ಮೂಲಕ ಮತಬೇಟೆಯನ್ನ ನಡೆಸಲಿದ್ದಾರೆ. ಮತ್ತೊಮ್ಮೆ ಕರ್ನಾಟಕದತ್ತ ಮೋದಿ ದಂಡಯಾತ್ರೆ ಆರಂಭ ಆಗಿದೆ. ರಾಜ್ಯದ ಮೋದಿ ಗ್ಯಾರಂಟಿಗೆ ವೇದಿಕೆ ರೆಡಿಯಾಗಿದೆ. 6 ಲೋಕಸಭಾ ಕ್ಷೇತ್ರಗಳನ್ನ ಟಾರ್ಗೆಟ್ ಮಾಡಿ ಇವತ್ತು ಅಬ್ಬರದ ಪ್ರಚಾರವನ್ನ ನಡೆಸಲಿದ್ದಾರೆ ನರೇಂದ್ರ ಮೋದಿ. ಬೆಂಗಳೂರು ಚಿಕ್ಕಬಳ್ಳಾಪುರದಲ್ಲಿ ಮೋದಿ ಸಮಾವೇಶದಲ್ಲಿ ಭಾಗಿಯಾಗ್ತಾರೆ ಇವತ್ತು.
ಅಂತಂದ್ರೆ ಜನರಲ್ಲಿ ಇನ್ನೂ ಜಾಗೃತಿ ಮೂಡಬೇಕು ಅಂತೀರಾ? ಪ್ರಯತ್ನಗಳು ಏನಾಗಬೇಕು ಅಂತೀರಿ?
ಯತ್ನಗಳಂತೂ ಜನರಿಗೆ ನಾವು ಜಾಗೃತಿ ಮೂಡಿಸ್ಬೇಕಾಗ್ತದೆ. ಆದ್ರೆ ಬಹಳಷ್ಟು ಜಾಗೃತ ಆಗಿದ್ದಾರೆ ಜನರು. ನಾವು ಮತದಾನ ಹಕ್ಕನ್ನು ಚಲಾಯಿಸಬೇಕು. 5 ವರ್ಷಕ್ಕೊಮ್ಮೆ ನಮಗೆ ಅವಕಾಶ ಬರ್ತದೆ. ನಾವು ಯಾರಾದರೂ ಹಾಕಬೇಕು. ಯಾಕಂದರೆ ಆಪ್ಷನ್ ನೋಟಾ ಕೂಡ ಇಟ್ಟಿದ್ದಾರೆ. ಅದರಿಂದ ಇವತ್ತು ಮೊದಲು ಸುಮಾರು 50% ಆಗ್ತಿದ್ದು, 60 ಬಂತು, 75 ಬಂತು, ಇವಾಗ 80%ಕ್ಕಿಂತ ಹೆಚ್ಚು ಹೊಂಟದ. ನಮ್ಮಲ್ಲಿ ಸುಮಾರು 85% ಆಗ್ಬೋದು ಅಂತ ನಮ್ಗೆ ಅಂದಾಜು ಅದು. ಯಾಕಂದರೆ ನಾವು ಎಜುಕೇಟ್ ಮಾಡೋದಕ್ಕಿಂತ ಜನರೇ ಎಜುಕೇಟ್ ಆಗಿದ್ದಾರೆ ಆಟೋಮೆಟಿಕ್ಕಾಗಿ.
ಸದ್ಯಕ್ಕೆ ನಾವು ಗಮನಿಸ್ತಾ ಹೋದಾಗ ಕ್ಷೇತ್ರದ ವಿಚಾರಕ್ಕೆ ಬರೋದಾದ್ರೆ ಬೆಳಗಾವಿ ಭಾಗದಲ್ಲಿ ನೋಡ್ತಾ ಹೋದ್ರೆ ಅಂಗಡಿಯವರಿಲ್ಲ, ಆದರೆ ಸೌದಿಯವರು ಪಕ್ಷ ಬಿಟ್ಟಿದ್ದಾರೆ. ನಾಯಕತ್ವದ ಒಂದು ಕೊರತೆ ತಮ್ಮ ಅಥವಾ ಏನಾದರೂ ಅಂಥದ್ದೊಂದು ಕೊರತೆ ತಮ್ಮನ್ನ
ಎಲ್ಲ ಹೋದ ತಕ್ಷಣ ಸ್ವಲ್ಪ ಮಟ್ಟಿಗೆ ಅನಿಸ್ತದೆ. ಆದರೆ ಇನ್ನೂವರೆಗೆ ನೀವು ನೋಡಿದ ಪ್ರಕಾರ ರಾಜಕೀಯದಲ್ಲಿ ಎಲ್ಲಿಯೂ ಕೊರತೆ ಇಲ್ಲ. ಯಾರಾದರೂ ಯಾರು ಜಾಗ ಹಿಡ್ಕೋತಾರೆ. ಜಗತ್ತು ಮೇಲೆ ಮೋಡಗಳು ಬರ್ತಾವೆ ಅಥವಾ ಆಕಾಶ ಬಂದದ, ಆಕಾಶ ಬೀಳ್ತದ ಅಂತ ಎಲ್ಲರೂ ಕೈ ಹಿಡ್ಕೊಂಡು ನಿಂತಿರ್ತಾರೆ. ನಾವು ಅನ್ನೋದೇನು, ಒಬ್ಬರು ಸರದ್ರೆ ಒಬ್ಬರು ಬಂದು ಹಿಡಿಯುತ್ತಾರೆ. ಅದೇನು ಯಾವಾಗ ಬೀಳೋದಿಲ್ಲ ಕೆಳಗೆ, ಅಥವಾ ಜನರು ಹಾಗೆ ಹೋಗ್ತಿರ್ತಾರೆ. ಆದ ಕಾರಣ ಕೊರತೆ ಇದ್ದರೂ ಕೂಡ ಸ್ವಲ್ಪ ಮಟ್ಟಿಗೆ ಆಗ್ತದೆ. ಆಮೇಲೆ ಯಾರಾದರೂ ಯಾರು ಬಂದು ಹಿಡಿತಾರೋ ಅಥವಾ ಹಿಡಿತಾರೆ, ಅದೇನು ಅನಿಸೋದಿಲ್ಲ.
ಟ್ರೆಂಡ್ ನೋಡಿದಾಗ ತಮ್ಮ ವಿಶ್ವಾಸ ಬಿಜೆಪಿ ಹ್ಯಾಟ್ರಿಕ್ ಸಾಧನೆ ಮಾಡುತ್ತಾ? ತಾವು ಮತ್ತೊಮ್ಮೆ ಸಂಸದರಾಗಿ ಮತ್ತೆ ಆಯ್ಕೆ ಆಗ್ತೀರಿ ಎನ್ನುವಂತಹ ವಿಶ್ವಾಸ ಎಷ್ಟರ ಮಟ್ಟಿಗೆ ಅಂತೀರಿ?
100ಕ್ಕೆ 100 ಅಷ್ಟ, 100ಕ್ಕೆ 110% ಅದ. ನಾವು ಮೂರನೇ ಬಾರಿಗೆ ನಮ್ಮ ಹೈಟೆಕ್ ಬಾರ್ಸ್ತಾರೆ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗ್ತಾರೆ ಮತ್ತು ನಾನು ಕೂಡ ಎರಡನೇ ಬಾರಿಗೆ ಆರಿಸಿ ಬರ್ತೇನೆ ಅಂತ ನಮಗೆ ಪೂರ್ತಿಯಾಗಿ ವಿಶ್ವಾಸ ಅದ. ನನಗಷ್ಟೇ ಅಲ್ಲ, ನನ್ನ ಕಾರ್ಯಕರ್ತರಿಗೆ, ಜನರಿಗೆ ಮತ್ತು ನಮ್ಮ ಇರ್ತಕ್ಕಂಥ ಎಲ್ಲ ಮುಖಂಡರು ಕೂಡ ನನ್ನ ಮೇಲೆ ವಿಶ್ವಾಸ ಅದ. ಇವತ್ತು ಆರಿಸಿ ಬರ್ತೇ ಬರ್ತೇನೆ ಅಂತ ತಿಳ್ಕೊಂಡು ಆ ಥರದಿಂದ ಎಲ್ಲರೂ ಕೆಲಸ ಕಾರ್ಯಗಳನ್ನು ಮಾಡ್ತಾ ಹೊಂಟಿವಿ.
ಕೊನೆಯದಾಗಿ ಸರ್, ಹಾಲಿ ಸಂಸದರು ತಾವು ಕಣದಲ್ಲಿದ್ದೀರಿ, ಮತ್ತೆ ಚಿಕ್ಕೋಡಿಯ ಜನತೆಗೆ ಏನ್ ಹೇಳೋದಕ್ಕೆ ಬಯಸ್ತೀರಿ?
ಚಿಕ್ಕೋಡಿ ಜನತೆಗೆ ನಾನು ಒಂದೇ ಒಂದು ಹೇಳೋದು, ಈಗಾಗಲೇ ನಾನು ಸುಮಾರು 30 ವರ್ಷ ಆಯಿತು ಈ ಒಂದು ಭಾಗದಲ್ಲಿ ನಮ್ಮ ಸಂಸ್ಥೆ ಮುಖಾಂತರ ಸೇವೆ ಮಾಡಲು ಬಂದೇನೆ. ಕಳೆದ 5 ವರ್ಷದಲ್ಲಿ ನನಗೆ ಸಂಸದನಾಗಿ ಭಾರತೀಯ ಜನತಾ ಪಕ್ಷದಲ್ಲಿ ಕೆಲಸ ಕಾರ್ಯಗಳನ್ನು ಮಾಡುವಂಥ ಒಂದು ಅವಕಾಶವನ್ನು ಕೊಟ್ಟಿದ್ರಿ. ನಾನೊಂದು ಸೌಭಾಗ್ಯ ಅನ್ಬೋದು. ಈ ಒಂದು 75 ವರ್ಷ 10 ವರ್ಷದ ಒಂದು ಆಡಳಿತದಲ್ಲಿ ಈ 5 ವರ್ಷದಲ್ಲಿ ಏನು ಕೆಲಸ ಆಗ್ಯದ ಮತ್ತೆ ಹಿಂದೂ ಆಗಾಕ ಸಾಧ್ಯ ಇಲ್ಲ, ಆಗಾಗಿಲ್ಲ ಅಂತ ನಮ್ಗೆ ಅನಿಸ್ತದೆ. ಯಾಕಂದ್ರೆ ಸಾಕಷ್ಟು ಮಾಡಿದರು, ಸಾಕಷ್ಟು ಬಿಲ್ಗಳನ್ನ ಪಾಸ್ ಮಾಡಿದರು. ಎಷ್ಟು ಬಿಲ್ ಪಾಸ್ ಮಾಡಿದ ಅನ್ನೋದು ಸುಮಾರು ದಿವಸಕ್ಕೆ 3-4 ಬಿಲ್ ಪಾಸ್ ಆದ. ಇವತ್ತು ನಾನು ಎಷ್ಟು ಬಿಲ್ ಅಂದ್ರೆ ನಾನು ಕೂಡ ನೋಡೋದು ಹೇಳಕ್ಕೆ ಬರಲ್ಲ, ಅಷ್ಟು ಬಿಲ್ಗಳನ್ನು ಪಾಸ್ ಮಾಡಿದ್ದಾರೆ. ಅಂದ್ರೆ ಸರಳೀಕರಣ ಒಂದು ಮಾಡಿದ್ದಾರೆ. ಭಾರತ ದೇಶದಲ್ಲಿ ಎಷ್ಟೆಷ್ಟು ಅಡಚಣೆ ಇದಾವೆ ಅದೆಲ್ಲ ತೆಗೆದು ಸರಳೀಕರಣವನ್ನು ಮಾಡಿದ್ದಾರೆ. ಆದರೆ ನಾನು ಕೂಡ ಅಲ್ಲಿ ಭಾಗಿಯಾಗೋದ ಒಂದು ಸೌಭಾಗ್ಯವನ್ನು ನನ್ನ ಮತದಾರರು ಕಲ್ಪಿಸಿಕೊಡೋರು. ಅವ್ರಿಗೆ ಮೊದಲು ನಾನು ಅಭಿನಂದನೆಗಳನ್ನು ಹೇಳ್ತೀನಿ. ಇನ್ನು ಮುಂದಿನ ದಿನಮಾನದಲ್ಲಿ ಇದೇ ಥರ ಒಂದು ಮೋದಿಯವರ ನೇತೃತ್ವದಲ್ಲಿ ಭಾರತೀಯ ಜನತಾ ಪಕ್ಷ ಸರ್ಕಾರದಲ್ಲಿ ನಾನು ಹೆಚ್ಚಿನ ಒಂದು ಕೆಲಸ ಕಾರ್ಯಗಳನ್ನು ಮಾಡಿ, ಈ ಹಿಂದೆ ಏನು ನನ್ನ ಕಡೆಯಿಂದ ಮಾಡೋಕ್ಕಾಗಲಿಲ್ಲ, ಇವತ್ತು ಎಂಪ್ಲಾಯ್ಮೆಂಟ್ ಇರ್ಬೋದು, ಇರಿಗೇಷನ್ ಇರ್ಬೋದು, ಇಂಥ ಯಾವ ಪ್ರಾಜೆಕ್ಟ್ಗಳಿದಾವೆ ಈ ಚಿಕ್ಕೋಡಿ ತಾಲೂಕಿನಲ್ಲಿ ಹೆಚ್ಚಿನ ಹೆಚ್ಚು ತಂದು ಕೊಟ್ಟು ನಾನು ಕೆಲಸ ಕಾರ್ಯಗಳು ಮಾಡಬೇಕು ಮತ್ತು ಅವ್ರು ನನಗೆ ಒಂದು 100ಕ್ಕೆ 100 ವೋಟ್ ಮಾಡಿ ನಾನು ಆರಿಸ್ಕೊಡ್ಬೇಕಂತ ಈಗಾಗಲೇ ನಿರ್ಣಯ ಮಾಡಿದ್ದಾರೆ. ಅವರ ನಿರ್ಣಯಕ್ಕೆ ನಾನು ಕೂಡ ಬದ್ಧನಾಗಿರ್ತೇನೆ ಅಂತ ಹೇಳಿ ಬಯಸ್ತೇನೆ. ನಮಸ್ಕಾರ.
ಧನ್ಯವಾದಗಳು ಸರ್, ಸಾಕಷ್ಟು ಮಾಹಿತಿಗಳನ್ನ ನೀಡಿದ್ರಿ, ಜೊತೆಗೆ ತಮ್ಮ ಕನಸುಗಳನ್ನ ಹಂಚಿಕೊಟ್ರಿ. All the very best.
Thank you, thank you.
ಇದಾಗಿತ್ತು ಅಣ್ಣಾ ಸಾಹೇಬ್ ಜೊಲ್ಲೆ ಅವರ ಜೊತೆಗಿನ ವಿಶೇಷವಾದಂತಹ ಸಂದರ್ಶನ. ಈ ಬಾರಿಯ ಪ್ರಜಾಪ್ರಭುತ್ವದ ಹಬ್ಬದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಮತದಾನ ಮಾಡಿ ಅಂತ ಹೇಳ್ತಾ ಈ ವಿಶೇಷ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನೇರ, ದಿಟ್ಟ, ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna news.
Presented by Planet elevator ಮತ್ತು ಎಕ್ಸಲೇಟರ್ ಭಾರತದ ಸೆಂಟರ್ ಹೊಂದಿದೆ.